ಜೈಲಿನಲ್ಲಿರೋ ದರ್ಶನ್ರನ್ನ ನೋಡ್ಕೊಂಡು ಬಂದವರೆಲ್ಲ ಕಣ್ಣೀರಿಟ್ಟಿದ್ದಾರೆ. ಅದರಲ್ಲೂ ಬಾಲ್ಯದಿಂದಲೂ ಇವರ ಜೊತೆ ಓಡಾಡಿದ್ದ ಈ ಬಾಲ್ಯದ ಗೆಳೆಯನಂತೂ ದರ್ಶನ್ ಸ್ಥಿತಿ ಕಂಡು ಮಂಕಾಗಿ ಹೋಗಿದ್ದಾರೆ. ಹೌದು, ಸ್ಟಾರ್ ನಟ ಈಗ ಮೊದಲಿನಂತಿಲ್ಲ. ದೇಹ ಸೊರಗಿದೆ, ಮುಖ ಬಾಡಿದೆ, ಬೋಳು ತಲೆ ದಿಟ್ಟಿಸಿ ಒಂದು ನಿಮಿಷವೂ ಅವರನ್ನ ನೋಡೋಕೆ ಆಗೋದಿಲ್ಲ. ಐಷಾರಾಮಿ ಜೀವನ ಕಳೆದಿದ್ದ ಈ ಹೆಸರಾಂತ ನಟನಿಗೆ ಅಕ್ಷರಶಃ ನರಕ ತೋರಿಸ್ತಾ ಇದೆ ಜೈಲುವಾಸ. Darshan arrest ಆಗೋ ಒಂದು ದಿನ ಮುಂಚೆ ಈ ಗೆಳೆಯ ಕಂಡಿದ್ದ ದರ್ಶನ್ಗೂ ಜೈಲು ಸೇರಿದ ನಂತರ ಕಂಡ ದರ್ಶನ್ಗೂ ಏನೆಲ್ಲ ವ್ಯತ್ಯಾಸವಾಗಿದೆ? ಜೈಲಿನಲ್ಲಿ ಕಂಡ ದರ್ಶನ್ ಹೇಗಿದ್ದಾರೆ? ಆ ಸ್ಥಿತಿಯಲ್ಲಿ ದರ್ಶನ್ರನ್ನ ನೋಡೋಕೆ ಆಗ್ಲಿಲ್ಲ ಅಂತ ಗೆಳೆಯ ಹೇಳಿದ್ಯಾಕೆ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಬೋಳು ತಲೆ, ಸೊರಗಿದ ದೇಹ, ಕುಗ್ಗಿದ ಮನಸ್ಸು, ಕಾಡುವ ಚಿಂತೆ. ಜೀವದ ಗೆಳೆಯನ ನೋವಿನ ನುಡಿ, ಅದೆಷ್ಟು ಭಯಾನಕ ಜೈಲಿನ ಕಥೆ.
ಏನಂದರೆ ಅವ್ರ ನಾವು ಇವತ್ತಿಂದ ಅವತ್ತಿಂದ ನೋಡ್ತಿರೋದು, ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಲ್ಲಿದ್ದರೂ ತೋರ್ಸ್ಕೊಳಕ್ಕಿಲ್ಲ, ಆ ನಗ್ನಗ್ತಾನೆ ಇರ್ತಾರೆ ಅವ್ರು, ಯಾರನ್ನೂ ತೋರ್ಸ್ಕೊಳಕ್ಕಿಲ್ಲ ಅವ್ರು. ಸ್ವಲ್ಪ ಬೇಜಾರಾಗಿ ನಮಗೂ ನೋಡಿದಾಗ ನಮಗೂ ಒಂದು ಸ್ವಲ್ಪ ಕಣ್ಣು ನೀರು, ನಮಗೂ ಬೇಜಾರಾಗ್ತದಲ್ವ, ಕಣ್ಣು ನೀರು ಹಾಕು, ನಮಗೂ ಒಂದು ಸ್ವಲ್ಪ ಆ ಸ್ಥಿತಿ ನೋಡೋಕೆ ನಮಗೂ ಒಂಥರ ಬೇಜಾರು.
ದರ್ಶನ್ ಅವ್ರ ಕಣ್ಣ ನೀರು ಹಾಕ್ತಾರ?
ಕಣ್ಮುಚ್ಕೊಂಡು ನೀವು ಕಂಡಿರೋ ದರ್ಶನ್ರನ್ನ ನೆನಪಿಸ್ಕೊಳ್ಳಿ. ಹುರಿಗೊಳಿಸ್ಕೊಂಡ ದೇಹ, ನೀಟಾಗಿ ಒಪ್ಪಿದ ವಿಗ್ಗು, ಕಾಸ್ಟ್ಲಿ ಬಟ್ಟೆ, ದುಬಾರಿ watch, branded shoe, imported car, ಬದುಕಿದ್ರೆ ಹಿಂಗೆ ಬದುಕಬೇಕಪ್ಪ ಅನ್ನೋ ಆಸೆ ಬಿತ್ತೋ ನಟನಾಗಿದ್ರು ದರ್ಶನ್. ನಿಜ ಜೀವನದಲ್ಲಿ ದರ್ಶನ್ ಹೀಗಿದ್ರೆ ತೆರೆಯ ಮೇಲಂತೂ ಅಬ್ಬರಿಸೋ ಸುನಾಮಿ, ಹೊಡೆಯೋ ಒಂದೊಂದು ಡೈಲಾಗೋ ಪಂಚೆ. ಹತ್ತಾರು ಸ್ಟಾರ್ಗಳ ಮಧ್ಯ ಲಕ್ಷ ಲಕ್ಷ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡು ಅಷ್ಟು ಸುಲಭದ ಮಾತಲ್ಲ. ಎಂಥದ್ದೊಂದು ಸ್ಟಾರ್ ಪಟ್ಟ ದರ್ಶನ್ಗೆ ಬರೋ ಕಾರಣ ಅವರ ಡೆಡಿಕೇಶನ್. ಕಷ್ಟದಿಂದ ಬೆಳೆದು ಬಂದಿದ್ದ ದರ್ಶನ್ ಅದನ್ನ ಸವಾಲಾಗಿ ಸ್ವೀಕರಿಸಿ ಸ್ಟಾರ್ ಪಟ್ಟವನ್ನ ಅಲಂಕರಿಸಿದವರು. ಹೀರೋ ಆಗಿ ದರ್ಶನ್ ಎಂಟ್ರಿ ಕೊಟ್ಟಾಗ ಹೆಸರಾಂತ ನಟರ ದಂಡೇ ಸಿನಿಮಾ ರಂಗದಲ್ಲಿತ್ತು. ತನ್ನ ವಾರಿಗೆಯ ನಟರ ಜೊತೆಗೆ ಹಿರಿಯ ನಟರ ಪೈಪೋಟಿಯನ್ನೂ ದರ್ಶನ್ ಎದುರಿಸಬೇಕಿತ್ತು. ಆವರೆಗೂ ಆಗಿದ್ದ ಅವಮಾನ, ಹಸಿವು ಮತ್ತು ಸಾಧಿಸಿಯೇ ತಿರ್ಬೇಕು ಅನ್ನೋ ಹಠ ದರ್ಶನ್ರಲ್ಲಿ ಇಮ್ಮಡಿಯಾಗಿತ್ತು. ಹಾಗಾಗಿ ಮೊದಲ ಸಿನಿಮಾದಲ್ಲೇ ಗೆದ್ದು ಬಿಟ್ರು. ಅಂತಿಂತ ಗೆಲುವಲ್ಲ ಬಿಡಿಯದು, ಸ್ಟಾರ್ ನಟರ ಮಕ್ಕಳ, ನಿರ್ಮಾಪಕರ ಪುತ್ರರನ್ನೂ ಹಿಂದಕ್ಕೆ ಬಂದಾಗಿತ್ತು. ಈ ಸಂಭ್ರಮವನ್ನ ಹತ್ತಿರದಿಂದ ಕಂಡೋರು ಬಾಲ್ಯದ ಗೆಳೆಯ ಶಿವಕುಮಾರ್. ದರ್ಶನ್ರ ಬೆಳವಣಿಗೆಯನ್ನ ತೀರಾ ಹತ್ತಿರದಿಂದ ಬಲ್ಲ ಶಿವಕುಮಾರ್ ಮೊನ್ನೆಯಷ್ಟೇ ಬಾಲ್ಯದ ಗೆಳೆಯನನ್ನ ಕಾಣೋಕೆ ಪರಪ್ಪನಗ್ರಹಾರ ಜೈಲಿಗೆ ಹೋಗಿದ್ರು. ದರ್ಶನ್ರನ್ನ ಈ ಸ್ಥಿತಿಯಲ್ಲಿ ಕಂಡು ಅಕ್ಷರಶಃ ಅತ್ತೇ ಬಿಟ್ರು.
ಮೇಡಮ್, ನಮ್ಮ ಇಟ್ಟಿಗೆ ಗೂಡು ಅಂತ ಐತೆ ನಮ್ಮ ಮೈಸೂರಲ್ಲಿ ಝೂ ಹತ್ರ, ಅದೇ ನಮ್ಮದು ಅಡ್ಡ.
ನಾವೆಲ್ಲ ಒಂದು ಕೌ ಬಾಯ್ಸು. ಗೋಪಾಲ್ ರಾಜ್ ಅಂತ ನಮ್ಮ ಫ್ರೆಂಡ್ಸ್ ಇದ್ದಾನೆ, ಇವನು ಎಲ್ಲ ಒಂದು ಟೀಮ್ ಬಳಗ ಕಟ್ಟಿದ್ದು. ನಾವು ಮೆಜೆಸ್ಟಿಕ್ ಪಿಕ್ಚರಲ್ಲಿ ನಂಬ್ತಿರೋ ಬಿಡ್ತಿರೋ ಅವಾಗೆಲ್ಲ ರಾಜ್ ಅಣ್ಣವ್ರದ್ದು ವಿಷ್ಣುವರ್ಧನ್ ಸಾರ್ ಕಾಲ ಅವಾಗೆಲ್ಲ ಮೆಜೆಸ್ಟಿಕ್ ರಿಲೀಸ್ ಆದಾಗ ಆ ಟೈಮಲ್ಲಿ ನಾವು ಸ್ಟಾರ್ ಕಟ್ಟಿದ್ದು, ಇಡೀ ಊರೇ ಇಂಡಸ್ಟ್ರಿನೇ ಬೆಚ್ಬಿಟ್ಟಿದ್ರು, ಮೈಸೂರು ಬೆಚ್ಬಿಟ್ಟಿದ್ರು. ಯಾರು ಹೊಸ ಹೀರೋಗೆ ಎಷ್ಟು ಮಟ್ಟು ಮಾಡೋರಲ್ಲ ಅಂದ್ಬಿಟ್ಟು ಇವು ಅಷ್ಟು ಚರ್ಚೆ ಆಗ್ಬಿಟ್ಟಿತ್ತು. ಯಾಕಂದ್ರೆ ಆ ಮಟ್ಟಿಗೆ ಮಾಡಿದ್ದೆವು ನಾವು ಮೈಸೂರಲ್ಲಿ. ಯಾಕಂದ್ರೆ ಆವಾಗ ನಾವು ದರ್ಶನವರು ಅಷ್ಟು ಇದೆ ಫೈನಾನ್ಸಲ್ಲಿ ಇಲ್ಲ, ನಾವು ಇಲ್ಲ, ಯಾರೂ ಇಲ್ಲ. ನಾವು ಹೆಂಗೆಂಗೋ ನಮ್ಗೆ ಎಲ್ಲ ನಾವು ಒಂದು ನಾಲ್ಕು ಜನ ಫ್ರೆಂಡ್ಸ್ಗಳು ಸೇರ್ಕೊಂಡು ಎಲ್ಲ ಮಾಡಿ ಬೇರೆಯವ್ರ ಸಪೋರ್ಟಿಂದ ಮಾಡಿ ಆ ಲೆವೆಲ್ ಮಾಡಿದ್ದು, ಹಂಗೆ ಮಾಡ್ಕೊಬಂದಿದ್ದೆ ಮೇಡಮ್.
ಮನೆ ಮನೆಗೆ ಹೋಗಿ ಹಾಲು ಹಾಕ್ತಾ ಇದ್ದ ಹುಡುಗನೊಬ್ಬ ಈಗ ಅದೇ ಮನೆಗಳಲ್ಲಿ ವಾಸಿಸೋ ಜನರಿಗೆ ಸ್ಟಾರ್ ನಟನಾಗಿ ಪರಿಚಯ ಆಗಿದ್ದು ರೋಚಕ ಕಥನ. ಈಗ ಆ ಕಥನದ ಹೀರೋ ಜೈಲು ಪಾಲಾಗಿದ್ದು ಮಾತ್ರ ದುರಂತ. ದರ್ಶನ್ ಹೀಗೆ ಮತ್ತೆ ಜೈಲು ಪಾಲಾಗ್ತಾರೆ ಅಂತ ಯಾರು ಕನ್ಸಲ್ಲೂ ಕಂಡೋರಿಲ್ಲ. ಹಿಟ್ಟ ಚಿತ್ರಗಳನ್ನ ಕೊಡ್ತಾ ಚಿತ್ರರಂಗಕ್ಕೆ ಪಿಲ್ಲರ್ ಆಗಿದ್ದವರು ದರ್ಶನ್. ಹೀಗೆ ಗುರುತರ ಆರೋಪ ಹೊತ್ತು ಜೈಲು ಸೇರಿದಾಗ ಯಾರಿಗಾದ್ರೂ ನೋವಾಗುತ್ತೆ. ಹೆಮ್ಮೆಯಿಂದ ಎದೆಯುಬ್ಬಿಸಿ ಇವ ನನ್ ಗೆಳೆಯ ಅಂತ ಹೇಳ್ದವ್ರು ಈಗ ಜೈಲು ಕಂಬಿಗಳ ಹಿಂದೆ ಅದೇ ಗೆಳೆಯನನ್ನ ನೋಡೋಕೆ ಹೆಂಗ್ ಸಾಧ್ಯ? ಆದ್ರೂ ನೋಡಿದ್ದಾರೆ ಶಿವಕುಮಾರ್. ಗೆಳೆಯನಿಗೆ ಗೊತ್ತಾಗದಂತೆ ಕಣ್ಣೀರೊರೆಸ್ಕೊಂಡಿದ್ದಾರೆ. ಕಾರಣ, ಜೈಲಲ್ಲಿ ದರ್ಶನ್ ಅಕ್ಷರಶಃ ಸೊರಗ್ ಹೋಗಿದ್ದಾರೆ, ಕೊರಗ್ತಾ ಇದ್ದಾರೆ.
ಆ ಪರಿಸ್ಥಿತಿ ನೋಡಿ ನಮಗೂ ಬೇಜಾರಾಗ್ತಿದೆ, ಅವ್ರಿಗೂ ತುಂಬ ನೋವಲ್ಲಿದ್ದಾರೆ, ತುಂಬ ನೊಂದ್ಕೊಂಡಿದ್ದಾರೆ ಮೇಡಮ್. ವೀಕು ಆಗ್ಬಿಟ್ಟಿದ್ದಾರೆ, ಸುಮಾರು ಸಣ್ಣನೂ ಆಗಿದ್ದಾರೆ. ಏನೋ ಮಾತಾಡೋಕ್ಕೂ ಪಾಪ ಅವ್ರಿಗೂ ಒಂಥರ ಇದು ಮೇಡಮ್. ನಾವು ಧೈರ್ಯ ಹೇಳೋಕ್ಕೆ ಮುಂಚೆ ಅವ್ರು ನಮಗೆ ಧೈರ್ಯ ಹೇಳ್ಬಿಡ್ತಾರೆ. ಆಮೇಲೆ ಆ ವ್ಯಕ್ತಿ ಯಾವತ್ತೂ ಇವತ್ತಿಂದಲ್ಲ ಅವತ್ತಿಂದನೂ ಅವ್ರಿಗೆ ಎಷ್ಟೇ ನೋವು ಇದ್ರೂ ಅವ್ರಿಗೆ ಎಷ್ಟೇ ಇದಿದ್ರೂ ತೋರ್ಸ್ಕೊಳಕ್ಕಿಲ್ಲ, ಎಲ್ಲರ ಮುಂದೆ ನಗ್ನಗ್ತಾನೆ ಇರ್ತಾರೆ. ಅವರೊಬ್ಬರೇ ಸಫರ್ ಪಡ್ತಾರೆ ನಾನು. ಅದರಿಂದ ನಾವು ಹೇಳ್ದೆ ಧೈರ್ಯವಾಗಿರೋ ದೇವ್ರು ಅವನೇ ಅಂದೆ, ನೋಡೋಣ ದೇವ್ರವನೇ, ನಮ್ಮದು ಸತ್ಯಾಂಶ ಇದೆ ದೇವ್ರಿಗೆ ಗೊತ್ತು ಅಂದ್ಬಿಟ್ಟು ಅಂದರು.
ಜೈಲು ಸೇರಿದಾಗಿಂದ ದರ್ಶನ್ರ ಮಾನಸಿಕ ಆರೋಗ್ಯ ಸರಿಯಿಲ್ಲ. ದೈಹಿಕವಾಗಿಯೂ ಬಳಲಿದ್ದಾರೆ. ಊಟ ಸೇರ್ತಿಲ್ಲ, ಸರಿಯಾಗಿ ನಿದ್ದೆ ಬರ್ತಿಲ್ಲ, ಒದ್ದಾಡ್ತಿದ್ದಾರೆ. ತಮ್ಮ ಮೇಲೆ ಬಂದಿರೋ ಆರೋಪ ಇದೆಯಲ್ಲ, ಅದು ಅವ್ರನ್ನ ಹಿಂಡ್ ಹಿಪ್ಪೆ ಮಾಡಿದೆ. ಭೇಟಿಗೆ ಬಂದಿರೋರ್ ಮುಂದೆ ತಲೆ ಎತ್ತಿ ಮಾತಾಡೋಕ್ಕೂ ದರ್ಶನ್ಗೆ ಸಂಕಟ. ಕುಟುಂಬದ ಹೊರತಾಗಿ ಬೇರೆಯವ್ರ ಜೊತೆ ಮಾತಾಡೋಕೆ ದರ್ಶನ್ ಕಷ್ಟಪಡ್ತಾ ಇದ್ದಾರೆ. ಭೇಟಿಯನ್ನ ನಿರಾಕರಿಸ್ತಾ ಇದ್ದಾರೆ. ಆದ್ರೂ ಈ ನಡುವೆ ಗೆಳೆಯ ಶಿವಕುಮಾರ್ ದರ್ಶನ್ ಜೊತೆ ಕೆಲವು ನಿಮಿಷ ಮಾತಾಡಿದ್ರು, ಧೈರ್ಯ ತುಂಬಿದ್ರು, ಹಳೆ ದಿನಗಳನ್ನ ನೆನಪಿಸ್ಕೊಂಡಿದ್ದಾರೆ. ಘಟನೆ ಹೇಗೆಲ್ಲ ಆಯ್ತು ಅಂತ ಚರ್ಚೆ ಮಾಡಿದ್ದಾರೆ. ಅದನ್ನ ಎಕ್ಸ್ಕ್ಲೂಸಿವ್ ಆಗಿಯೂ ಸಿನಿ ಅಡ್ಡ ಜೊತೆಯೂ ಮಾತಾಡಿದ್ದಾರೆ.
ಒಂದು ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನನ್ನ ಜೊತೆಲಿರೋರೇ ನಂಗೆ ಶತ್ರುಗಳು, ಹೊರಗಡೆ ಯಾರೂ ಶತ್ರುಗಳು ಬರಲ್ಲ ನನಗೆ, ನನ್ನ ಜೊತೆಲಿರೋರೇ ಶತ್ರುಗಳು. ಆ ಎಕ್ಸ್ಪೀರಿಯನ್ಸೇ ಅಲ್ಲೂ ಆಗಿರೋದು ಅಷ್ಟೇ ಮೇಡಮ್. ನಾವು ಅಂಕಣೆ ಗೊತ್ತಿಲ್ಲ ಮೇಡಮ್ ನಮ್ಗೆ ಅದು. ನಾವು ಚಾರ್ಜ್ ಶೀಟ್ ಅನ್ನೋದು ನಾವು ವೇಟ್ ಮಾಡ್ತಾಯಿದ್ದೀವಿ, ಯಾವಾಗ ಆಗ್ತದೆ ಏನು ಕಾನೂನು ಅದು ನೋಡಬೇಕು ಅನ್ನೋದು ನಾವು ವೇಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ದರ್ಶನ್ ಅವರೇ ಒಂದು ಸಲ ಹೇಳಿದರು, ಶತ್ರುಗಳದ್ದು ಒಂದು ಡೈಲಾಗ್ ಕೊಡ್ತಿದ್ರು, ಅದು ಸತ್ಯ, 100ಕ್ಕೆ 100 ಸತ್ಯ ಮೇಡಮ್, 100% ಸತ್ಯ. ಯಾರು ಬೇಕಾದ್ರೂ ನಮ್ಮ ಜೊತೆಲಿರೋ ನಮ್ಮಲ್ಲಿ ಭಾಳ ಕಷ್ಟ. ಯಾವತ್ತೂ ಆ ಥರ ಅದ್ರಲ್ಲಿ ನೋಡಿಲ್ಲ ನಾನು, ಅಷ್ಟು ವರ್ಷದಲ್ಲಿ ಆ ಥರ ಕ್ರೂರಿ ಯಾವುದು ನೋಡಿಲ್ಲ ಮೇಡಮ್ ನಾನು. ಯಾವ ತಪ್ಪಾಗಿ ನಾ ತಪ್ಪು ಮಾಡ್ರು ಬೈದಿದ್ದಾರೆ ನನಗೆ.
ನಾನು ತಪ್ಪು ಮಾಡಿದ್ರು ಬೈದಿದ್ದಾರೆ. ಹಂಗಂತ ಅದು ಅವ್ರು ಬೈಯೋದು ನಮ್ಮ ಒಳ್ಳೇದಕ್ಕೆ. ಈಗ ನಮ್ಮ ಜೀವನದಲ್ಲಿ ಯಾರಿಗಾರು ಒಬ್ಬರು ಒಂದು ಭಯ ಅನ್ನೋದಿರಬೇಕು ಮೇಡಮ್. ನನಗೆ ಏನೇ ಇದಕ್ಕೂ ದರ್ಶನ್ ಒಂದು ಭಯ ಆಯ್ತು ನನಗೆ. ಈಗ ನಮ್ಮಿಂದ ಅವ್ರ ಕೆಟ್ಟ ಹೆಸರು ಬರಬಾರ್ದು.
ದರ್ಶನ್ಗೆ ಹೊರಗಿನ ಶತ್ರುಗಳಿಲ್ಲ, ಜೊತೆಯಲ್ಲಿದ್ದವರೇ ಶತ್ರು. ಆಪ್ತ ಮಿತ್ರನ ಭಾವ ತೀರಾ ಯಾನ. ಸ್ನೇಹಿತನ ಸ್ಥಿತಿ ಕಂಡು ಕಣ್ಣೀರು. ಶಿವಕುಮಾರ್ ಮತ್ತು ದರ್ಶನ್ರದ್ದು ಇತ್ತೀಚಿನ ಸ್ನೇಹ ಅಲ್ಲ, 10-20 ವರ್ಷ ಜೊತೆಯಾಗೇ ಪ್ರಯಾಣ ಮಾಡಿದ್ದಾರೆ. ಶಿವಕುಮಾರ್ ಸಿನಿಮಾ ರಂಗಕ್ಕೆ ಬರೋಕೆ ದರ್ಶನ್ ಅವರೇ ಕಾರಣ ಅಂತೆ. ಹಾಗಾಗಿ ದರ್ಶನ್ರ ಖಾಸಗಿ ಬದುಕು ಮತ್ತು ಸಿನಿಮಾ ಜರ್ನಿ ಕಣ್ಣಾರೆ ಕಂಡವರು ಈ ಶಿವಕುಮಾರ್. ದರ್ಶನ್ ಎಲ್ಲೆಲ್ಲಿ ಎಡವಿದ್ದಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ದರ್ಶನ್ಗೆ ನಿಜವಾದ ಶತ್ರುಗಳು, ಮಿತ್ರರು ಯಾರು ಅನ್ನೋದನ್ನು ಹೇಳಿದ್ದಾರೆ. ಇವತ್ತಿನ ದರ್ಶನ್ ಸ್ಥಿತಿಗೆ ಕಾರಣ ಏನು ಅನ್ನೋದನ್ನು ಅರಿತಿದ್ದಾರೆ. ಯಾರ ಸಹವಾಸದಿಂದ ದರ್ಶನ್ ಕೆಟ್ಟರು, ಯಾರಿಂದ ದೂರ ಇದ್ರೆ ಅವ್ರು ನೆಮ್ಮದಿಯಾಗಿರ್ಬೋದಿತ್ತು, ಎಲ್ಲವನ್ನ ಹಂಚ್ಕೊಂಡಿದ್ದಾರೆ. ಇದೇ ಅಲ್ವಾ ನಿಜವಾದ ಸ್ನೇಹ ಅಂದ್ರೆ?
ಯಾರೇ ಫ್ಯಾಮಿಲಿ ಆಗಲಿ ಮೇಡಮ್, ಯಾರೇ ಆಗಿರಲಿ, ಯಾವತ್ತೂ ಫ್ಯಾಮಿಲಿಗಳು ಒಂದೇ ಮೇಡಮ್. ಹೊರಗಡೆಯವರೇ ಫ್ಯಾಮಿಲಿಯವರೇ. ಕಷ್ಟ ಅಂತ ಬರೋದಂದಾಗ ಫಸ್ಟು ಫ್ರೆಂಡ್ಸು ಫ್ಯಾಮಿಲಿನೇ ಬರೋದು ಮೇಡಮ್. ಇವತ್ತು ನಾನು ನನ್ನ ತಿಳಿದಂಗೆ ದರ್ಶನ್ ಅವರು ತುಂಬ ಯಾರನ್ನ ಮೇಲೆ ಕೂರಿಸಿ ತುಂಬ ಇದು ಮಾಡಿದ್ರು ಅಂಥ ವ್ಯಕ್ತಿಗಳಿಂದ ಅವ್ರು ತೊಂದರೆ ಆಗಿರೋದು, ಅಂಥ ವ್ಯಕ್ತಿಗಳಿಂದ ತೊಂದರೆ ಆಗಿರೋದು. ಪಾಪ ನಾವು ನೋಡಿದ್ದೀವಿ, ಕೆಲವರು ಯಾರೋ ಒಂದು ಪ್ರೊಡ್ಯೂಸರ್ದು, ನಾವು ಒಂದು ಪ್ರೊಡ್ಯೂಸರ್ದು ಅವ್ರದ್ದು ಎಂಜಲು ತಟ್ಟೆನೂ ಎತ್ತಿದ್ದಾರೆ, ಅವ್ರದ್ದು ಸೂನು ಎತ್ತಿ ಕಾರ್ ಮಡಗಿದ್ದಾರೆ ಅಂತ. ಈಗ ಅದು ಅವ್ರಿಗೆ ಮಾತಾಡ್ತಿದ್ರೆ ನಮಗೂ ನೋಡ್ತಾ ಇದ್ವಿ, ಎಲ್ಲರದ್ದು ನೋಡ್ತಾ ಇದ್ವಿ. ಅದು ಅವ್ರು ನೆನೆಸ್ಕೋಬೇಕು, ಅವ್ರು ಇದೆಲ್ಲ ನಂಗೆ ಹಿಂಗೆ ಮಾಡಿದ್ರು, ನಾವು ಮಾತಾಡಬಾರ್ದು ಅವ್ರ ಬಗ್ಗೆ ಅನ್ನೋದು ಅವ್ರು ನೆನೆಸ್ಕೋಬೇಕು ಮೇಡಮ್. ದರ್ಶನ್ ಯಾವತ್ತೂ ಯಾರೇ ಆಗಿರಲಿ ಮೇಡಮ್, ಅವನು ಲೋ ಕ್ಲಾಸ್ ಆಗಲಿ ಮಿಡಲ್ ಕ್ಲಾಸ್ ಆಗಲಿ ಯಾರೂ ಅಲ್ಲ, ಎಲ್ಲರಿಗೂ ಒಂದೇ ರೀತಿ ನೋಡೋದು ಅವರು.
ಯಾರಿಗೇನೇ ಹೇಳಿ ದರ್ಶನ್ ಹಾದಿ ತಪ್ಪಿದ್ದು ಸುಳ್ಳೇನಲ್ಲ. ಈ ಹಿಂದೆ ಜೈಲಿಗೆ ಹೋದಾಗ್ಲೇ ಎಚ್ಚೆತ್ಕೋಬೇಕಿತ್ತು. ಯಾವ ಕಾರಣದಿಂದ ಜೈಲಿಗೆ ಹೋದೆ ಅನ್ನೋದನ್ನ ಪದೇ ಪದೇ ನೆನಪಿಸ್ಕೋಬೇಕಿತ್ತು. ಹಾಗೇನಾದ್ರೂ ಮಾಡಿದ್ರೆ pavithra gowda ಎಂಬ ಮಾಜಿ ನಟಿ ದರ್ಶನ್ ಬಾಳಲ್ಲಿ ಬರ್ತಲೇ ಇರಲಿಲ್ಲ. ಆಕೆ ಬಾರದೇ ಇದ್ದಿದ್ರೆ ಇವತ್ತು ಕೊಲೆ ಆರೋಪ ಹೊತ್ತು ದರ್ಶನ್ ಕಂಬಿ ಹಿಂದೆ ಇರ್ತಾನೆ ಇರಲಿಲ್ಲ. ಮೋಹದ ಬಲೆಯಲ್ಲಿ ಬಿದ್ದು ದರ್ಶನ್ ವಿಲವಿಲ ಅಂತ ಒದ್ದಾಡಿದ್ದಾರೆ. ಅದರಿಂದ ಬಿಡಿಸ್ಕೊಂಡು ಆಚೆ ಬರೋಕಾಗದೆ ಇರುವಷ್ಟು ಆಳಕ್ ಬಿದ್ದಿದ್ದಾರೆ. ಪರಿಣಾಮ ಮತ್ತೆ ಜೈಲುವಾಸ, ಅವಮಾನ, ಆರೋಪ. ಒಂದ್ ವೇಳೆ ಹತ್ಯೆ ಹಿಂದೆ ದರ್ಶನ್ ಇದ್ದಾರೆ ಅಂತ ಪ್ರೂವ್ ಆದ್ರೆ ಜೈಲು ಶಿಕ್ಷೆ. ನೆನಪಿಸ್ಕೊಳ್ಳೋಕೆ ಸಂಕಟ ಆಗುತ್ತೆ. renukaswamy ಕೊಲೆ ಪ್ರಕರಣ ಬಗೆದಷ್ಟು ಕುತೂಹಲ ಮೂಡಿಸ್ತಾ ಇದೆ. ತನಿಖಾಧಿಕಾರಿಗಳಿಗೆ ಸಿಕ್ಕಿರುವ ಸಾಕ್ಷ್ಯಗಳನ್ನ ಗಮನಿಸಿದ್ರೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಶಿಕ್ಷೆ ಪಕ್ಕಾ ಅನ್ನೋ ಚರ್ಚೆ ಶುರುವಾಗಿದೆ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ನುರಿತ ತನಿಖಾಧಿಕಾರಿಗಳ ತಂಡವೇ ಕೆಲಸ ಮಾಡ್ತಾ ಇದೆ. ಈವರೆಗೂ ನೂರಾರು ಸಾಕ್ಷ್ಯಗಳನ್ನ ಕಲೆ ಹಾಕಿರುವ ಪೊಲೀಸರು ಜಬರ್ದಸ್ತ್ ಚಾರ್ಜ್ ಶೀಟ್ನಲ್ಲಿ ಸಲ್ಲಿಸೋಕ್ ರೆಡಿ ಆಗ್ತಿದ್ದಾರೆ. ಎಲ್ಲಾ ವಿಷಯ ಆಚೆ ಬರ್ತಿದ್ದಾಗೆ ದರ್ಶನ್ ಪರ ಮಾತಾಡಿದವರು ಈಗ ಉಲ್ಟಾ ಹೊಡಿತಾ ಇದ್ದಾರೆ. ದರ್ಶನ್ ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ದ ಅನೇಕರು ಈಗ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅನ್ನೋ ಮಾತಿನ ತಿಪ್ಪೆಯನ್ನ ಸಾರಿಸ್ತಿದ್ದಾರೆ. ದರ್ಶನ್ ಈ ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರೆ ಅಂತ ನಾವು ಹೇಳ್ತಿಲ್ಲ, ಆದ್ರೆ ಸಂಗ್ರಹ ಆಗಿರೋ ಸಾಕ್ಷ್ಯಗಳು ಆತಂಕವನ್ನ ಮೂಡಿಸಿದ್ದು ಸುಳ್ಳಲ್ಲ.
ಕೊಲೆ ಪ್ರಕರಣ ಅದು ತನಿಖೆ ನಡೀತಾ ಇದೆ. ಅದರಲ್ಲಿ ಎಲ್ಲ ಆಯಾಮಗಳಿಂದ ತನಿಖೆಯನ್ನು ಮಾಡ್ತಾ ಇದ್ದೀವಿ ಮತ್ತು ತನಿಖೆಯ ನಂತರ ಅದರ ಚಾರ್ಜ್ ಶೀಟನ್ನು ನಾವು ಸಪ್ಲೈ ಮಾಡ್ತೀವಿ. ಕೊಲೆ ಪ್ರಕರಣ ಅದು ತನಿಖೆ ನಡೀತಾ ಇದೆ. ಅದರಲ್ಲಿ ಎಲ್ಲ ಆಯಾಮಗಳಿಂದ ತನಿಖೆಯನ್ನು ಮಾಡ್ತಾ ಇದ್ದೀವಿ ಮತ್ತು ತನಿಖೆಯ ನಂತರ ಅದರ ಚಾರ್ಜ್ ಶೀಟನ್ನು ನಾವು ಸಪ್ಲೈ ಮಾಡ್ತೀವಿ.
ದರ್ಶನ್ ಬೆಳೆದು ಬಂದ ದಾರಿ ನಿಜಕ್ಕೂ ಮಾದರಿ. ಈ ಮಾತನ್ನು ಅವರ ಗೆಳೆಯರೂ ಪ್ರಮಾಣೀಕರಿಸಿದ್ದಾರೆ. ಅದರ ಜೊತೆ ದರ್ಶನ್ ಮಾಡಿರೋ ತಪ್ಪುಗಳನ್ನ ಎತ್ತಿ ಹಿಡಿದಿದ್ದಾರೆ. ದರ್ಶನ್ ಕೊಲೆ ಮಾಡಿದ್ದಾರೋ ಇಲ್ವೋ ಅದನ್ನ ನ್ಯಾಯಾಲಯ ಹೇಳುತ್ತೆ. ಆದರೆ ಆರೋಪ ಹೊತ್ತು ಜೈಲಿಗೆ ಹೋಗುವಂತಹ ಪರಿಸ್ಥಿತಿಯನ್ನೂ ದರ್ಶನ್ ತಂದ್ಕೋಬಾರ್ದಿತ್ತು. ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದಾರೆ ಅನ್ನೋ ಪ್ರಕರಣದಿಂದಾಗಿ 18 ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಒಂದ್ ವೇಳೆ ಈ ಪ್ರಕರಣದಲ್ಲಿ ದರ್ಶನ್ ಅಪರಾಧಿ ಅಂತ ಪ್ರೂವ್ ಆಗ್ಬಿಟ್ರೆ ಆಗೋ ನಷ್ಟ ಎಂಥದ್ದು ಅಂತ ಕಲ್ಪನೆ ಮಾಡೋಕೆ ಭಯ. renukaswamy ಕೊಲೆ ಪ್ರಕರಣ ಅನೇಕರಿಗೆ ಭಯವನ್ನಂತೂ ತಂದಿದೆ. ದರ್ಶನ್ ಅಂಡ್ ಗ್ಯಾಂಗ್ ನಿದ್ದೆ ಇಲ್ಲದೆ ದಿನವನ್ನು ಕಳೀತಾ ಇದೆ. ಕೋರ್ಟ್ನಲ್ಲಿ ಏನೆಲ್ಲ ತಿರುವು ಪಡೆಯುತ್ತೆ ಕಾದು ನೋಡೋಣ.